ನಮಸ್ಕಾರ ವೀಕ್ಷಕರೇ, Eco Scope ಗೆ ಸ್ವಾಗತ. ವಿಶ್ವಕರ್ಮರು ಮಾತ್ರ ಇದನ್ನ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಹೇಳಿ, ಅವರ ಹೊರತಾಗಿ ಬೇರೆಯವರು ಕನ್ಸ್ಟ್ರಕ್ಟ್ ಮಾಡಿದ್ರೆ ಏನಾಗತ್ತೆ ಅಂಡ್ ಯಾಕೆ ಮಾಡಬಾರ್ದು, ಅದರಲ್ಲಿರೋ ಸೈನ್ಸ್ ಏನು?
ಹೌದು. ನೋಡಿ, ಇವಾಗ ಒಬ್ಬ ದೇವಸ್ಥಾನ ಕಟ್ಟಬೇಕು ಆದರೆ ಅಂದ್ಕೊಂಡ್ರೆ ಬರೀ ವಿಶ್ವಕರ್ಮ ವಂಶಿಕರು ಮಾತ್ರ ಇದ್ರೆ ಆಗೋದಿಲ್ಲ.
ಹ್ಮ್
ಯಾಕಂದರೆ ಇವ್ರ ಜನಸಂಖ್ಯೆ ಕಡಿಮೆ ಇದೆ, ಅದು ನೂರಾರು ಜನ ಬೇಕಾಗ್ತದೆ.
ಹ್ಮ್
ಅಲ್ಲಿ ರಾಜರ ಕಾಲದಲ್ಲಿ ಭಟ್ರು ಇರ್ತಾರೆ, ಎಲ್ಲರನ್ನು ಕರ್ಕೊಂಡು ಒಂದು ಕಲ್ಲೆತ್ತಬೇಕು, ಒಂದು ಈ 10-20 ಜನ ಬೇಕಾಗುತ್ತೆ. ಕಲ್ಲೆತ್ತಬೇಕು, ಇಲ್ಲಿಂದ ಅಲ್ಲಿಗೆ ಹಾಕಬೇಕು, ಮತ್ತು ಆ ಜೋಡಣೆ ಮಾಡುವಾಗ ಮತ್ತು ತಿರುಗಿಸುವಾಗ ಇವೆಲ್ಲದಕ್ಕೆ ಜನಗಳು ಬೇಕಾಗ್ತಾರೆ. ಮತ್ತು ಕಲ್ಲು ಭೂಮಿಯಿಂದ ಹೊರತೆಗೆಯಲು ಕೂಡ ತುಂಬ ಜನ ಬೇಕಾಗ್ತಾರೆ.
ಹ್ಮ್
ಈಗ ನೋಡಿ, ಈ ವಿಶ್ವಕರ್ಮ ವಂಶಸ್ಥರು ಎಲ್ಲಿ ಬೇಕು ಅಂದರೆ ಪ್ರಧಾನ ಶಿಲ್ಪಜ್ಞಾನ ಗೊತ್ತಿರೋರು ವಿಶ್ವಕರ್ಮ ವಂಶಸ್ಥರಾಗಿರ್ತದೆ. ಯಾಕಂದರೆ ಇವರು ರಕ್ತದಲ್ಲೇ ಆ ಸೃಷ್ಟಿಕರ್ತನ ವಿಜ್ಞಾನದ DNA ಅಡಗಿರುತ್ತೆ ವಿಶ್ವಕರ್ಮ ವಂಶಿಕ.
ಹ್ಮ್
ಅದಕ್ಕೆ ವಿಶ್ವಕರ್ಮ ವಂಶ ಅಂತ ಹೇಳ್ತಾರೆ.
ಹ್ಮ್
ಯಾಕಂದರೆ ಇವರೆಲ್ಲ ಈ ಪಂಚವಿಧ ಶಿಲ್ಪಗಳಲ್ಲಿ ಕೂಡ ವಿಜ್ಞಾನ ಅಡಗಿದೆ. ಅಂದರೆ ಯಾವುದೇ ರೂಪ ಇಲ್ಲದ ಒಂದು ಮಾಧ್ಯಮವನ್ನು ತಗೊಂಡು ಅದಕ್ಕೆ ರೂಪ ಕೊಡೋನು ವಿಶ್ವಕರ್ಮ ವಂಶಿಕರೇ. ಆದ್ದರಿಂದ ಇವ್ರನ್ನ ಸೃಷ್ಟಿಕರ್ತ ಅಂತ ಕೆಲವರೆಲ್ಲ, ಮತ್ತು ಆಚಾರ್ಯ ಅಂತ ಬಿರುದು ಕೊಟ್ಟು ಇವ್ರನ್ನ ಕರೀತಾರೆ ಆಚಾರ್ಯರು ಅಂತ. ಈ ರೀತಿ ಆ ವಿಜ್ಞಾನ ಇವರ ರಕ್ತದಲ್ಲಿ ಇರೋದ್ರಿಂದ ಮತ್ತು ಶಿಲ್ಪಶಾಸ್ತ್ರಗಳಾಗಲಿ ಆಗಮಗಳಾಗಲಿ ಏನಾಗುತ್ತಂದರೆ ವಿಶ್ವಕರ್ಮ ವಂಶಸ್ಥರಿಂದನೇ ಪೂಜೆಗೆ ಉಪಯೋಗಿಸುವಂತಹ ಮೂಲ ವಿಗ್ರಹಗಳಾಗಲ ಅಥವಾ ಮತ್ತೆ ದೇವಸ್ಥಾನಗಳನ್ನು ಪ್ರತಿಷ್ಠಾಪನೆ ಮಾಡಬೇಕಾದದ್ದು ವಿಶ್ವಕರ್ಮ ವಂಶಿಕರೇ.
ಹ್ಮ್
ಅದೇ ಬಾಕಿ ಎಲ್ಲರೂ ಇರ್ತಾರೆ, ಸಹಾಯಕರಾಗಿ ಇರ್ತಾರೆ. ಈಗ ಈ ನೋಡಿ, ತಂಜಾವೂರಲ್ಲಿ 80 ಟನ್ ತೂಕ ಇರುವಂತಹ ಶಿಖರವನ್ನು ಮೇಲೆ ಕೆತ್ತಿದ್ದಾರೆ.
ಹ್ಮ್
ಇವರೊಬ್ಬರಿಂದ ಆಗುತ್ತಾ? ಈ ಎರಡು ಕಾಂಟ್ರವರ್ಸಲ್ ಕಥೆಗಳಿದ್ದಾವೆ. ಕೆಲವರು ಪಾಶ್ಚಾತ್ಯ ವಿಜ್ಞಾನದ ಒಂದು ಕಂಪ್ಲೀಟು ಇದು ಹಾಕಿದ್ದಾರೆ, ಒಂದು ಬ್ರಿಡ್ಜ್ ಥರ ಮಾಡಿ ಆನೆಗಳಿಂದ ಎಳ್ಕೊಂಡು
ಎಲ್ಲಿಸ್ತಿದ್ದಾರೆ. ಹ್ಮ್
ಮಾಡಿರ್ತಾರೆ. ಅದು ತಪ್ಪಂತ ನಮ್ಮ ವಿಜ್ಞಾನಿಗಳು ಹೇಳ್ತಾರೆ.
ಹ್ಮ್
ಅದು ಕತೆ ಬೇರೆ ಇದೆ. ಅದು ಶಿಲ್ಪವಂಶಸ್ಥರಿಂದ ಆಗಿದೆ, ಒಬ್ಬರ ಕೈಯಲ್ಲಿ ಆಗಿದೆ.
ಹ್ಮ್
80 ಟನ್ ತೂಕ ಇರುವಂತಹ ಶಿಖರದ ಕಲ್ಲು ಒಬ್ಬರೇ ಎತ್ತಿದ್ದಾರೆ ಅಂತ ಅಲ್ಲಿ ತಮಿಳುನಾಡಿನ ಶಿಲ್ಪಿಗಳು ಈಗಲೂ ಕತೆ ಕತೆಗಳ ಥರ ಹೇಳ್ತಾ ಇರ್ತಾರೆ.
ಹ್ಮ್ ಓಕೆ,
ಇವರು ಹೇಳಿದ್ದೇನೆಂದ್ರೆ, ಅಷ್ಟು ದೊಡ್ಡ ಬ್ರಿಡ್ಜ್ ಆಗಬೇಕಾದ್ರೆ ದೇವಸ್ಥಾನಕ್ಕೆ ಆಗಿರುವಂಥ ಖರ್ಚು ಇಷ್ಟು ಅಲ್ಲಿ ಆ ಬ್ರಿಡ್ಜಿಗೆ ಆಗುತ್ತೆ.
ಬ್ರಿಡ್ಜಿಗೆ ಆಗತ್ತೆ, ಹೌದು.
ಮತ್ತೆ ತುಂಬ ಸ್ಟ್ರಾಂಗ್ ಆಗಿ ನಿರ್ಮಾಣ ಮಾಡಬೇಕಾಗುತ್ತೆ.
ಕಟ್ಟಬೇಕಾಗತ್ತೆ, ಹೌದು.
ಮತ್ತೆ ಅದು ಮಾಡಲಿಕ್ಕೆ ಮತ್ತು ತೆಗಿಲಿಕ್ಕೆ ದುಡ್ಡು ಬೇಕಾಗುತ್ತೆ.
ಹ್ಮ್
ಇದು ಸಾಧ್ಯವಾದ ಕೆಲಸ ಅಲ್ಲ. ಆದರೆ ಏನೋ ಬೇರೆ ಏನೋ ಬಳಸಿದ್ದಾರೆ, ಉಪಯೋಗಿಸಿದ್ದಾರೆ ಅಂತ ಕೆಲವು ವಿಜ್ಞಾನಿಗಳು ಹೇಳ್ತಾರೆ. ಅದಕ್ಕೂ ಎರಡು ವಿರೋಧವಾದ ಇದೆ. ಈಗ ಅಲ್ಲಿ ನಡೆದಿರೋದು ಏನಂದರೆ, ಆ ರಾಜ ಕೊಡ್ತಾನೆ ತಂಜಾವೂರು ಆ ದೇವಸ್ಥಾನ ಮಾಡಿದಾಗ ನಟರಾಜ ಸ್ವಾಮಿ ದೇವಸ್ಥಾನ ಅನ್ಸುತ್ತೆ.
ಹ್ಮ್.
ಆ ದೇವಸ್ಥಾನ ಮಾಡಿದಾಗ ಟೈಮ್ ಕೊಡ್ತಾರೆ, ಈ ಟೈಮಲ್ಲಿ ಅದು ಪ್ರತಿಷ್ಠಾಪನೆ ಆಗಬೇಕು ಅಂದಾಗ ಆ ಕಲ್ಲು ದೊಡ್ಡ 80 ಟನ್ ತೂಕ ಇರುವಂಥ ಶಿಖರ ಕೆಳಗಡೆ ಮಾಡಿಬಿಟ್ಟಿದ್ದಾರೆ ಅವರು.
ಓಕೆ.
ಮೇಲ್ಗಡೆ ಫಿಟ್ ಮಾಡಿ ಮಾಡೋಕ್ಕಾಗಲಿಲ್ಲ, ಕೆಳಗಡೆ ಮಾಡಿದ್ದಾರೆ. ಮತ್ತೆ ಮೇಲ್ಗಡೆ ತಗೊಂಡು ಫಿಟ್ ಮಾಡಬೇಕು. ಅದು ಎಲ್ಲ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಇದು ಬೃಹತ್ ಆಕಾರದಿದೆ, ಇದು ಯಾರು ಎತ್ತಕ್ಕಾಗಲ್ಲ. ಮತ್ತೆ ಏನು ಮಾಡ್ತಾರೆ ಗೊತ್ತಿಲ್ಲ, ನಾನು ಈ ಟೈಮಲ್ಲಿ ನಾನು ಪ್ರತಿಷ್ಠಾಪನೆ ಮಾಡಬೇಕು, ಅದು ಎತ್ತಿಲ್ಲ ಅಂದರೆ ನಿಮಗೆಲ್ಲ ಶಿರಚ್ಛೇದ ಮಾಡ್ತೀನಿ ಅಂತ ರಾಜ ಆಜ್ಞೆ ಕೊಡ್ತಾನೆ ಯಾರಿಗೆ? ಸ್ಥಪತಿಗಳಿಗೆ. ಇವರೆಲ್ಲ ತಲೆ ಇಟ್ಕೊಂಡು ಕೂತ್ಕೊಳ್ತಾರೆ. ಆದರೆ ಸ್ಥಪತಿಯ ಮಗ ಅವನು ಎಲ್ಲ ಗುರುಕುಲದಲ್ಲಿ ವಿದ್ಯೆ ಕಲಿತಾ ಇರ್ತಾನೆ. ಅವ್ರಿಗೆ ಅವ್ರು ನೋಡ್ಲಿಕ್ಕೆ ಬರ್ತಾರಂತೆ ಆ ಸಮಯದಲ್ಲಿ. ಬಂದಾಗ ಇವರೆಲ್ಲ ವಿಚಾರಗ್ರಸ್ತರಾಗಿ ಕೂತಿದ್ದಾರೆ. ಏನಪ್ಪ ಅಂದರೆ ತಂದೆ ಹೇಳಲ್ಲ, ಬಾಕಿ ಅವ್ರ ಸಹಾಯಕ ಶಿಲ್ಪಿಗಳು ಹೇಳ್ತಾರೆ, ನೋಡಪ್ಪ ಇವತ್ತೇ ನಾವು ಇರ್ತೀವಿ, ನಾಳೆ ಇರಲ್ಲ, ನಾವೆಲ್ಲ ನಾವು ತಲಕಾಗಿ ಕತ್ತಿಸ್ಬಿಡ್ತಾರೆ ರಾಜ ಅಂತ ಹೇಳಿದಾಗ ಹೇಗೆ ಏನಾಯ್ತು ಅಂದರೆ ವಿಷಯ ತಿಳ್ಕೊತಾರೆ. ಓ ಇಷ್ಟೇ ತಾನೇ, ನೀವೆಲ್ಲ ಮಲ್ಕೊಳ್ಳ ಆರಾಮ, ನಾನು ನೋಡ್ತೀನಿ ಅಂತ ಹೇಳ್ತಾರೆ. ಆವತ್ತು ರಾತ್ರಿ ಇವರು ತಪಸ್ಸು ಮಾಡಿ ಕೆಲವು ರಸಾಯನ ಪ್ರಯೋಗಗಳಿಂದ ಆ ಕಲ್ಲನ್ನು ಡೆಲಿಕೇಟ್ ಅಂದರೆ ಅಷ್ಟ ಸಿದ್ಧಿಗಳಂತ ಇರ್ತವೆ, ಅನಿಮ ಲಗ್ಮ ಗರಿಮ ಅಂತ ಇವೆಲ್ಲ ಇರ್ತವೆ.
ಹ್ಮ್. ಹ್ಮ್.
ಒಂದು ವಸ್ತುವನ್ನು ಒಂದು ಮಂತ್ರಗಳ ಅಭಿಮಂತ್ರಿಸಿ ಕೆಲವು ರಸಾಯನಗಳ ಲೇಪನ ಮಾಡಿದಾಗ ಅದೆಷ್ಟೋ ಟನ್ ತೂಕ ಇರಲಿ ಒಂದು ಹುಲ್ಲು ಕಡ್ಡಿ ಅಂತ ಅಷ್ಟು ಹೂವು ಅಂತ ತೂಕ ಆಗುತ್ತೆ.
ಹೂವಿನಷ್ಟು.
ಅದು ದಶವಿದ್ಯೆಗಳಲ್ಲಿ ಒಂದು ರಹಸ್ಯ ಅದು.
ಹ್ಮ್.
ಆ ವಿದ್ಯೆಯನ್ನು ಈ ತಂದೆಗೆ ಗೊತ್ತಿಲ್ಲ ಏನೋ, ಆ ಮಗ ಬಂದು ಅದು ಪ್ರಯೋಗ ಮಾಡಿ ಅವರೊಬ್ಬರೇ ಎತ್ತಿ ಮೇಲೆ ಪ್ರತಿಷ್ಠಾಪನೆ ಮಾಡಿಬಿಡ್ತಾರೆ. ಬೆಳಗ್ಗೆ ಅಷ್ಟು ನೋಡಿದ್ರೆ ಎಲ್ಲ ಸುಸ್ತಾಗ್ಬಿಡ್ತಾರೆ. ಇದು ನಡೆದಿದೆ ಅಂತ. ಯಾಕಂದ್ರೆ ನಮ್ಮ ಭಾರತ ದೇಶ ವಿಜ್ಞಾನ ಆ ಥರದ್ದು.
ಹೌದು, ಯಾಕೆಂದ್ರೆ ಆಗೆಲ್ಲ ಹೇಳ್ತಿದ್ರು ಮಂತ್ರ ಹೇಳಿ ಮಳೆ ಬರ್ಸ್ತಾರೆ ಅಂತ ಹೇಳಿ.
ಹೌದು, ಈಗಲೂ ಕೂಡ ವರ್ಣಯಾಗ ಅಂತಿದೆ, ವರ್ಣಯಾಗ ಅಂತ ಮಾಡ್ತಾರೆ ಈಗಲೂ ಕೂಡ.
ಸೊ ಆತರ ವಿದ್ಯೆಗಳು ಖಂಡಿತ. ಹ್ಮ್.
ಅದು ವರ್ಣಯಾಗ ಮಾಡೋದ್ರಿಂದ ಮಳೆ ಬರುತ್ತೆ. ಇದೆಲ್ಲ ಮಂತ್ರಗಳಿಂದ ನೋಡಿ, ಮನುಷ್ಯನಾಂ ಗ್ರಹಾಧೀನಂ ಗ್ರಹಾಣಂ ದೈವಾಧೀನಂ ದೇವತಾನಾಂ ಮಂತ್ರಾಧೀನಂ. ಮಂತ್ರಗಳು ನಾವು ಹೇಳಿ ಆಹ್ವಾನ ಮಾಡಿದ್ರೆ ದೇವತೆಗಳು ಬರ್ತಾರೆ.
ಹೌದು, ಅದು ಯಾವುದೇ ಪೂಜೆಗೂ ಮುನ್ನ ನಾವು ಆಹ್ವಾನೆಯನ್ನು ಮಾಡಿ ಪೂಜೆನ ಸ್ಟಾರ್ಟ್ ಮಾಡ್ತೀವಿ.
ಹೌದು, ಆಹ್ವಾನ ಮಾಡ್ತೀವಿ, ಮತ್ತೆ ನಮ್ಮ ಪೂಜೆ ನಂತರ ಉದ್ಘಾಟನೆ ಮಾಡ್ತೀವಿ.
ಸೊ ಹೌದು, ಪ್ರತಿಷ್ಠಾಪನೆ. ಹೌದು ಹೌದು. ಓಕೆ ವೀಕ್ಷಕರೇ, ಇಷ್ಟೊತ್ತವರೆಗೂ ನಮಗೆ ಸುದೀರ್ಘವಾಗಿ ಸ್ವವಿವರವಾಗಿ ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಿಮಗೂ ಏನಾದ್ರು ಇನ್ನಷ್ಟು ಕ್ವಶನ್ಸ್ಗಳಿದ್ರೆ ನಮ್ಮ ಯೂಟ್ಯೂಬ್ ಲಿಂಕಲ್ಲಿ ಕೆಳಗಡೆ ಮೆನ್ಷನ್ ಮಾಡಿ, ಗುರುಗಳು ಖಂಡಿತ ಅದಕ್ಕೆ ಉತ್ತರಿಸ್ತಾರೆ. ತುಂಬ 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 ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀರಾ ಸರ್. ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದ, ನಮಸ್ತೆ.
ನಮಸ್ತೆ.